ಗೊತ್ತಿದ್ದದಲ್ಲಿ ಎರಡು ಸ್ಟೋರೀಸ್ ಉಂಟು. ಒಂದು ಭ್ರಾಮರಿಯಾಗಿ ಅರುಣಾಸುರನ ವಧೆ ಮಾಡಿ ದುರ್ಗಾ ಪರಮೇಶ್ವರಿಯ ರೂಪದಲ್ಲಿ ನೆಲೆಯಾದದ್ದು. ಇಲ್ಲಿನ ನದಿದು ಕತೆ ಏನಂದರೆ, ಈ ನದಿ ಉಂಟಲ್ಲ, ನಂದಿನಿ ನದಿ. ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋಗೆ welcome back. So ಇವತ್ತು ಏನಂದರೆ, ನಾನು ಬೆಂಗಳೂರಿನ ಕಟೀಲ್ ಟೆಂಪಲಲ್ಲಿದ್ದೇನೆ. ಸೊ ಈಗ ಒಳಗಡೆ ಹೋಗುದು, ನಿಮಗೆ ಹೋಗ್ತಾ ಹೋಗ್ತಾ ಇಲ್ಲಿದು ವಿಶೇಷತೆ ಮತ್ತು ಇಲ್ಲಿಯ ಸ್ಪೆಷಾಲಿಟಿ ಮತ್ತು ಸ್ಟೋರೀಸ್ ಎಲ್ಲ ಹೇಳ್ತೇನೆ. ಸೊ ನೀವು ವಿಡಿಯೋ ನೋಡಿ ಎಂಜಾಯ್ ಮಾಡಿ. ಗಾಯ್ಸ್, ಇಲ್ಲಿ ಉಂಟಲ್ಲ ನಿಮಗೆ ಫ್ರೀಯಲ್ಲಿ ಅಂದರೆ ಶೂಸ್ ಸ್ಯಾಂಡಲ್ಸ್ ಎಲ್ಲ ಇರ್ತದಲ್ಲ, ಅದೆಲ್ಲ ಅಲ್ಲಿ ಇಡ್ಬೋದು. ಅಲ್ಲಿ ಕಾಣ್ತದಲ್ಲ, ಅಲ್ಲಿ ಇಡ್ಬೋದು. ನಿಮಗೆ ಸೇಫಾಗಿ ಇಡಬೇಕಾದ್ರೆ ಆ ಸೈಡಲ್ಲಿ ನಿಮಗೆ ಪೇ ಮಾಡಿ ಇಡ್ಬೋದು. ಇಲ್ಲಿ ಈಗ ನಿಮಗೆ ಫ್ರೀಗೆ ಇಡ್ಬೋದು. ಮತ್ತೇನು ಗೊತ್ತಾ, ಇಲ್ಲಿ ಹರಕೆಗೆ ಸಾರಿ ಎಲ್ಲ ಕೊಡಲಿಕ್ಕೆ ಇದ್ದರೆ ಇಲ್ಲಿಂದ ಪರ್ಚೇಸ್ ಮಾಡ್ಬೋದು. ಮತ್ತು ಬೆ ಹೊರಗಡೆಯಿಂದ ತರಲಿಕ್ಕೆಲ್ಲ ಇಲ್ಲಿಂದವೇ ಪರ್ಚೇಸ್ ಮಾಡಲಿಕ್ಕೆ. ಮತ್ತು ಈಗ ಇಲ್ಲಿಂದ ಎಂಟ್ರಿ ಆಗಲಿಕ್ಕೆ ಇಲ್ಲಿ ಸೇವಾ ರಿಸಿಪ್ಟ್ ಕೌಂಟರ್ ಎಲ್ಲ ಇರ್ತದೆ. ಇಲ್ಲಿನ ನದಿದು ಕತೆ ಏನಂದರೆ, ಈ ನದಿ ಉಂಟಲ್ಲ, ನಂದಿನಿ ನದಿ, ಇದು ಇವರನ್ನು ಇವರು ಮೊದಲು ಭೂಲೋಕದಲ್ಲಿದ್ದರು. ಇವರನ್ನು ಒಂದು ಋಷಿ ಭೂಮಿಗೆ ಬಾ, ಇಲ್ಲಿ ತುಂಬ ಬರಗಾಲ ಉಂಟಂತ ಹೇಳಿದ್ರು. ಆಗ ಅವರು ಬರುವುದಿಲ್ಲ ಏನ ಹೇಳಿದರು. ಅದಕ್ಕೆ ಋಷಿ ಇದ್ದಾರಲ್ಲ, ಅವರು ಕೋಪದಲ್ಲಿ ಅವರಿಗೆ ಶಾಪ ಕೊಟ್ಟದ್ದು, ನೀನು ಭೂಮಿಗೆ ನೀ ನದಿಯಾಗಿ ಹುಟ್ಟಬೇಕಂತ, ಭೂಮಿಯಲ್ಲಿ ನದಿಯಾಗಿ ಹುಟ್ಟಬೇಕಂತ. ಸೊ ಅವರು ಮತ್ತೆ ಕ್ಷಮೆ ಕೇಳುವಾಗ ಅವರು ದುರ್ಗನ ಹತ್ರ ಹೋಗಿ ಕೇಳಂತ ಏನೋ ಹೇಳ್ತಾರೆ. ಆಗ ಆಗ ದುರ್ಗ ಹೇಳುದು, ಶಾಪವನ್ನು ತೆಗಿಲಿಕ್ಕೆ ಆಗೋದಿಲ್ಲ, ನೀನು ನದಿಯಾಗಿ ಹುಟ್ಟು, ನಾನು ನಿನಗೆ ನಿನ್ನ ನದಿಯ ನಡುವಲ್ಲಿ ಮಿಡಲ್ ಪಾರ್ಟ್ ಇರ್ತದಲ್ಲ ನದಿದು, ಅಲ್ಲಿ ನಿನ್ನ ಮಗಳಾಗಿ ಹುಟ್ಟುತ್ತೇನೆ ಅಂತ. ಮತ್ತೆ ಅವರು ಇಲ್ಲಿಗೆ ನದಿಯಾಗಿ ಬರ್ತಾರೆ, ನಂದಿನಿ ನದಿ. ಮತ್ತು ಇದು ಕಟೀಲಿದು ಸ್ಟೋರಿ. ಆ್ಯಕ್ಚುಲಿ ಕಟೀಲ್ ಹೀಗೆ ಸೃಷ್ಟಿಯಾದದ್ದು. ಮತ್ತು ಕೆಲವು ಸ್ಟೋರೀಸ್ ಉಂಟು, ಅದು ನಾನು ನಿಮಗೆ ಹೋಗ್ತಾ ಹೋಗ್ತಾ ಹೇಳ್ತೇನೆ. ಅಲ್ಲಿ ರಕ್ತೇಶ್ವರಿಗೆ ಫಸ್ಟ್ ಅಲ್ಲಿ ರಕ್ತೇಶ್ವರಿಗೆ ಫಸ್ಟ್ ಕೈ ಮುಗಿದು ಮತ್ತೆ ಇಲ್ಲಿಂದ ಎಂಟ್ರಿ ಆಗಲಿಕ್ಕೆ ಫಸ್ಟ್ ಕೈ ಕಾಲು ಸಹ ತೊಳಿಬೇಕಾಯ್ತಾ, ಮತ್ತು ಇಲ್ಲಿಂದ ಎಂಟ್ರಿ ಆಗಲಿಕ್ಕೆ. ಇದೀಗ ಇಲ್ಲಿ ಅಷ್ಟು ನೀರಿಲ್ಲ, ಇಲ್ಲಾದರೆ ಮಳೆಗಾಲದಲ್ಲಿ ಇಲ್ಲಿ ತುಂಬ ನೀರಿರ್ತದೆ, ಅದನ್ನು ನೋಡುವ ಖುಷಿಯೇ ಬೇರೆ. ನಾನು ಹೇಳಿದೆಲ್ಲ ಆಗ ಇಲ್ಲಿಯೇ ತುಂಬ ಜನ ಇಲ್ಲಿಯೇ ನಿಂತು ವೀಡಿಯೋಸ್ ಫೋಟೋಸ್ ಜಾಸ್ತಿ ತಗೊಳ್ತಾರೆ. ಈಗ ಇಲ್ಲಿಂದ ಇದು ಎಂಟ್ರಿ. ಅದು ದೇವರಿರುವ ಪ್ಲೇಸ್, ಅಲ್ಲಿ ವೀಡಿಯೋಸ್ ಎಲ್ಲ ತೆಗಿಲಿಕ್ಕೆ ಆಗೋದಿಲ್ಲ. ಸೊ ನಾನು ನಿಮಗೆ ಮತ್ತೆ ಸಿಗ್ತೇನೆ.
ಸಾರಿ ತಗೊಳ್ಳಿಕ್ಕೆ ಮತ್ತು ಮದುವೆದೆಲ್ಲ ಕೇಳಲಿಕ್ಕೆಲ್ಲ ಈ ಆಫೀಸಲ್ಲಿ ಆಯಿತಾ. ಇಲ್ಲಿ ಇಲ್ಲಿ ನಾಗಬನ ಸಹ ಉಂಟು. ಇದು ಇಲ್ಲಿದು ನಾಗಬನ. ಮತ್ತು ಇಲ್ಲಿ ಒಂದು ಸಣ್ಣ ಕೆರೆ ಥರ ಮಾಡಿದ್ದಾರೆ, ಇಲ್ಲಿ ಕೈ ಕಾಲು ತೊಳಿಲಿಕ್ಕೆ. ಇಲ್ಲಿಂದ ಲೆಫ್ಟ್ ಹೋದರೆ ನಿಮಗೆ ಅನ್ನಪ್ರಸಾದದ್ದು ಹಾಲ್ ಸಿಗ್ತದೆ. ಅಲ್ಲಿ ಅನ್ನ ಅನ್ನಪ್ರಸಾದ ಎಲ್ಲ ಇರ್ತದೆ ಮಧ್ಯಾಹ್ನ ಹೊತ್ತು. ಈಗ ಫಸ್ಟ್ ನಾವು ಇಲ್ಲಿದು ಭೋಜನ ಶಾಲೆಗೆ ಹೋಗ್ತೇವೆ. ಮತ್ತು ಅಲ್ಲಿಂದ ನಾನು ನಿಮಗೆ ಒಂದು ಒಬ್ಬರನ್ನು ಮೀಟ್ ಮಾಡಿಸ್ತೇನೆ. ಅದು ಯಾರಂತ ನಾನು ಮತ್ತೆ ಹೇಳ್ತೇನೆ. ಇಲ್ಲಿಂದ ನಿಮಗೆ ಭೋಜನ ಶಾಲೆಗೆ, ಡೈನಿಂಗ್ ಹಾಲಿಗೆ ಎಂಟ್ರಿ ಆಯಿತಾ. ಗಾಯ್ಸ್, ಮತ್ತೇನು ಗೊತ್ತಾ, ಇಲ್ಲಿ ನಾಳ್ದು ಫೋರ್ಟೀನ್ತ್ಗೆ ಧ್ವಜಾರೋಹಣ ಆಗ್ತದೆ. ಆದಮೇಲೆ ಇಲ್ಲಿದು ಜಾತ್ರೆ ಸ್ಟಾರ್ಟ್ ಆಗ್ತದೆ. ಈಗ ನಾನು ಹೇಳಿದೆ ಅಲ್ಲ ನಿಮಗೆ ಒಬ್ಬರನ್ನು ಮೀಟ್ ಮಾಡಿಸ್ತೇನೆ ಅಂತ, ಅದು ಯಾರಂದರೆ ಮಹಾಲಕ್ಷ್ಮಿ, ಇಲ್ಲಿಯ ಆನೆ ಅದು. ನಾನು ನಿಮಗೆ ತೋರಿಸ್ತೇನೆ ಈಗ. ಗಾಯ್ಸ್, ಮಹಾಲಕ್ಷ್ಮಿಯನ್ನು ಮೀಟ್ ಮಾಡಿದ್ದು ಮಹಾಲಕ್ಷ್ಮಿ, ಇಲ್ಲಿ ಆನೆ. ಗಾಯ್ಸ್, ಇಲ್ಲಿ ಆನೆ ಉಂಟಲ್ಲ, ಇದರ ಬದಿಯಲ್ಲಿ ಗೋಶಾಲೆ ಉಂಟು, ನಿಮಗೆ ತೋರಿಸ್ತೇನೆ. ಇಲ್ಲಿ ಒಂದು ಸಣ್ಣ ಗಾರ್ಡನ್ ಥರ ಮಾಡಿದ್ದಾರೆ, ಅದು ತುಂಬ ಚಂದ ಉಂಟು ನೋಡಲಿಕ್ಕೆ ಆ್ಯಕ್ಚುಲಿ. ಗಾಯ್ಸ್, ಇದುಂಟಲ್ಲ, ಇದು ಎಕ್ಸಿಟ್. ಗಾಯ್ಸ್, ಮತ್ತೇನು ಗೊತ್ತಾ, ಇಲ್ಲಿ ಒಂದು ಲಾಡು ಕೊಡ್ತಾರೆ ಪ್ರಸಾದದ ರೂಪದಲ್ಲಿ. ಅದು ಇಲ್ಲಿ ಕೊಟ್ಟ ಲಾಡು ಹಾಗೆ ಎಲ್ಲಿ ಸಿಗುವುದಿಲ್ಲ. ಇಲ್ಲಿ ಲಾಡಿದ್ದು ಟೇಸ್ಟೇ ಬೇರೆ, ತುಂಬ ಸ್ವೀಟ್ ಇರ್ತದೆ. ಗಾಯ್ಸ್, ಇಲ್ಲಿ ಉಂಟಲ್ಲ ಗಾಯ್ಸ್, ಇಲ್ಲಿಯ ದೇವರಿದ್ದಾರಲ್ಲ, ಅವರು ಭ್ರಾಮರಿಯ ರೂಪದಲ್ಲಿ ಅರುಣಾಸುರಂದು ವಧೆ ಮಾಡಿ ಮತ್ತೆ ದುರ್ಗಾ ಪರಮೇಶ್ವರಿ ದೇವಿಯ ರೂಪದಲ್ಲಿ ಇಲ್ಲಿ ನೆಲೆಯಾದದ್ದಾಯ್ತಾ. ಸೊ ಅದೇ ಈಗ ನಾನು ಹೇಳಿದೆಲ್ಲ, ಇದು ಟೆಂಪಲ್ ಬೇಸಿಕ್ಲಿ ಕಟೀಲ್ ಶ್ರೀ ದುರ್ಗಾಪರಮೇಶ್ವರಿ ಟೆಂಪಲ್. ಇದು ಈ ಟೆಂಪಲ್ ಉಂಟಲ್ಲ, ತುಂಬ ಅಂದರೆ ತುಂಬ ಪವರ್ಫುಲ್ ಉಂಟು. ಇಲ್ಲಿಯ ವೈಬ್ ಬೇರೆ. ಈ ಟೆಂಪಲ್ ಎಲ್ಲಿ ಬರ್ತದೆ ಅಂದರೆ ಬಜ್ಪೆ ಮತ್ತು ಕಿನ್ನಿಗೋಳಿಯ ರೂಟ್ ಇದು ನಡುವಲ್ಲಿ ಬರ್ತದೆ. ನಿಮಗೆ ಬಜ್ಪೆಯಿಂದ ಕಿನ್ನಿಗೋಳಿಗೆ ಹೋಗುವಾಗ ಸಿಗ್ತದೆ. ಮತ್ತೆ ಏನಂದರೆ, ಈ ಇಲ್ಲಿ ಇರುವ ದೇವರ ಹೆಸರು ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ. ಇದು ಪ್ಲೇಸ್ ಅಂತಲ್ಲ, ತುಂಬ ಅಂದರೆ ತುಂಬ ಒಳ್ಳೆ ಪ್ಲೇಸ್. ನೀವು ಮ್ಯಾಂಗ್ಳೂರಿಗೆ ಬಂದರೆ ಈ ಟೆಂಪಲ್ ಉಂಟಲ್ಲ, ಮಸ್ಟ್ ವಿಸಿಟ್ ಮಾಡಬೇಕು. ಇದು ತುಂಬ ಒಳ್ಳೆಯದುಂಟು. ಗೈಸ್, ಇದು ಮಂಟಪ ಕಾಣ್ತಾ ಉಂಟಲ್ಲ, ಇಲ್ಲಿ ಡೈಲಿ ಸಂಜೆ ಯಕ್ಷಗಾನ ಆಗ್ತಾ ಇರ್ತದೆ. ಸೊ ಇದಕ್ಕೆ ಇದನ್ನು ಸಹ ವಿಸಿಟ್ ಮಾಡಿ, ಇದು ಸಹ ನೋಡಲಿಕ್ಕೆ ಒಳ್ಳೆಯದಾಗ್ತದೆ. ನೆಕ್ಸ್ಟ್ ನೀವು ಸಂಜೆ ಹೊತ್ತು ಮಿನಿ ಬಂದರೆ ಇಲ್ಲಿ ಸಹ ಇದನ್ನು ಸಹ ನೋಡಿ ಹೋಗಿ. ಬಸ್ ಸ್ಟ್ಯಾಂಡಿಗೆ ಉಂಟು ನಿಮಗೆ. ಬಸ್ ಸ್ಟ್ಯಾಂಡಿಗೆ ಈ ಸೈಡ್, ಇಲ್ಲಿಂದ ಟೆಂಪಲಿನಿಂದ ಈ ಸೈಡ್ ಬರಬೇಕಾಯ್ತಾ. ಈ ಸೈಡ್ ನಿಮಗೆ ಅಲ್ಲಿ ಬಸ್ಸೆಲ್ಲ ನಿಲ್ತೆ ನಿಲ್ತಾ ಇರ್ತದೆ. ಕಿನ್ನಿಗೋಳಿಗೆ ಹೋಗುವ ಬಸ್, ಮುಲ್ಕಿಗೆ ಹೋಗುವ ಬಸ್, ಮ್ಯಾಂಗ್ಳೂರ್ ಎಲ್ಲ ಹೋಗುವ ಬಸ್ ಇಲ್ಲಿ ನಿನ್ ನಿಂತಿರ್ತದೆ. ಗಾಯ್ಸ್, ನೀವೀಗ ಟೆಂಪಲ್ ನೋಡಿದ್ರಲ್ಲ, ಅದು ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಟೆಂಪಲ್. ಅದು ಎಲ್ಲಿ ಬರೋದಂದರೆ ಬಜ್ಪೆ ಮತ್ತು ಕಿನ್ನಿಗೋಳಿಯ ರೂಟಲ್ಲಿ ಬರ್ತದೆ. ಮಿಡಲಲ್ಲಿ ಹೋಗುವಾಗ ಸಿಗ್ತದೆ ನಿಮಗೆ. ಮತ್ತೇನಂದರೆ ಅದು ಟೆಂಪಲ್ ಉಂಟಲ್ಲ, ನೀರಿನ ಮಿಡಲಲ್ಲಿ ಇರೋದು. ನಿಮಗೆ ಭೋಜನ ಶಾಲೆಗೆ ಮತ್ತು ಅನ್ನಪ್ರಸಾದಕ್ಕೆ ಹೋಗುವಾಗೆಲ್ಲ ಬ್ರಿಡ್ಜ್ ಥರ ಮಾಡಿಟ್ಟಿದ್ದಾರೆ. ನಿಮಗೆ ಆಗ ಗೊತ್ತಾಗ್ತದೆ ಅದು ಟೆಂಪಲ್ ನೀರಿನ ಮಧ್ಯದಲ್ಲಿ ಇರುವುದಂತ. ಅದು ಟೆಂಪಲ್ ತುಂಬ ಒಳ್ಳೆಯದುಂಟು, ತುಂಬ ಪವರ್ಫುಲ್. ಅಲ್ಲಿಯ ವೈಬ್ ನಿಮಗೆ ಆ ಟೆಂಪಲನ್ನು ನೋಡುವಾಗವೇ ತುಂಬ ಪವರ್ಫುಲ್ ಅಂತ ಆಗ್ತದೆ. ಸೊ ನೀವು ಮ್ಯಾಂಗ್ಳೂರಿಗೆ ಬಂದರೆ, ಇನ್ನೊಮ್ಮೆ ಹೇಳ್ತೇನೆ, ನೀವು ಮ್ಯಾಂಗ್ಳೂರಿಗೆ ಬಂದರೆ ಮಸ್ಟ್ ಮಿಸ್ ವಿಸಿಟ್ ಮಾಡುವ ಟೆಂಪಲ್ ಇದು. ಮಿಸ್ ಮಾಡದೆ ವಿಸಿಟ್ ಮಾಡಬೇಕು ಈ ಟೆಂಪಲಿಗೆ. ಮತ್ತೇನಂದರೆ ನಿಮಗೆ ಯಕ್ಷಗಾನ ಸಹ ನೋಡಲಿಕ್ಕೆ ಸಿಗ್ತದೆ ಸಂಜೆ ಹೊತ್ತಿಗೆ, ಡೈಲಿ ಇರ್ತದೆ ಅದು. ಟೈಮಿಂಗ್ಸ್ ನನಗೆ ಗೊತ್ತಿಲ್ಲ, ಆದರೆ ಇರ್ತದೆ. ಏನಂದರೆ ಅಲ್ಲಿ ಹೈಯೆಸ್ಟ್ ಮದುವೆ ಆಗ್ತಿರ್ತದೆ ಆಯಿತಾ. ಯಾವಾಗ ನೋಡಿದರೂ ಮದುವೆ ಇರ್ತದೆ ಅಲ್ಲಿ. ರಶ್ ಇಲ್ಲದ ದಿನ ಇಲ್ಲ, ಯಾವಾಗ ನೋಡಿದರೂ ರಶ್ ಇರ್ತದೆ. ಒಮ್ಮೊಮ್ಮೆ ರಶ್ ಇರುವುದಿಲ್ಲ, ತುಂಬ ರೇರ್ಲಿ ಮಾತ್ರ. ನಾವು ಯಾವಾಗೆಲ್ಲ ಹೋಗಿದ್ದೇವೆ ಹಾಗೆ, ನಾವು ಎಷ್ಟು ಸಲ ಹೋಗಿದ್ದೇವೆ ಅಷ್ಟು ಸಲ ಅಲ್ಲಿ ರಶ್ಶೇ ಇತ್ತು. ಇವತ್ತು ಸಹ ಅಷ್ಟೇ ರಶ್ ಇತ್ತು. ಇನ್ನು ಜಾತ್ರೆ ಸಹ ಸ್ಟಾರ್ಟ್ ಆಗ್ತದೆ. ನೀವು ನೀವು ಈಗ ಇನ್ನು ಫೋರ್ಟೀನ್ತ್ ನಂತರ ಬರೋದಾದರೆ ಅದನ್ನು ಸಹ ಮಿಸ್ ಮಾಡಬೇಡಿ. ಜಾತ್ರೆ ಸ್ಟಾರ್ಟ್ ಆಗ್ತದೆ, ಕಟೀಲಿದು ಜಾತ್ರೆ. ಅಲ್ಲಿರುವ ದೇವರು ಶ್ರೀ ದುರ್ಗಾ ಪರಮೇಶ್ವರಿ, ನಿಮಗೆ ಆಲ್ರೆಡಿ ಗೊತ್ತಿರಬಹುದು. ಸೊ ಅದು ನಾನು ಹೇಳಿದೆಲ್ಲ, ಭ್ರಾಮರಿ ಆಗಿ ಬಂದದ್ದು, ಅರುಣಾಸುರನ ವಧೆ ಮಾಡಿ ಮತ್ತೆ ದುರ್ಗಾ ಪರಮೇಶ್ವರಿಯ ರೂಪದಲ್ಲಿ ಅಲ್ಲಿ ನೆಲೆ ಆದದ್ದು. ನನಗೆ ಗೊತ್ತಿದ್ದದ್ದು ಅಲ್ಲಿ ಎರಡು ಸ್ಟೋರೀಸ್ ಉಂಟು. ಒಂದು ಭ್ರಾಮರಿಯಾಗಿ ಅರುಣಾಸುರನ ವಧೆ ಮಾಡಿ ದುರ್ಗಾ ಪರಮೇಶ್ವರಿಯ ರೂಪದಲ್ಲಿ ನೆಲೆಯಾದದ್ದು. ಮತ್ತೆ ಏನಂದರೆ ನಂದಿನಿ ನದಿ ಹೇಗೆ ಅಲ್ಲಿ ಬಂದದ್ದು ಅದೆಲ್ಲ.
ಅದು ನೀರಿನ ನಡುವೆ ನಡುವಲ್ಲಿ ಮಳೆಗಾಲದಲ್ಲಿ ಆ ಟೆಂಪಲ್ ಉಂಟಲ್ಲ, ನೀರಿದು ನಡುವಲ್ಲಿ ಅದನ್ನು ನೋಡಲಿಕ್ಕೆ ಖುಷಿಯೇ ಬೇರೆ. ನೀವು ರೈನಿ ಸೀಸನಲ್ಲಿ ಅಲ್ಲಿ ನೀರು ಯಾವಾಗ ಜಾಸ್ತಿ ಇರ್ತದೆ ಆಗ ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗ್ತದೆ ನಾನು ನಾನು ಎಂತ ಹೇಳುದಂತ. ನನಗೆ ಗೊತ್ತಿದ್ದದ್ದು ನಾನು ಎಲ್ಲ ಮೆನ್ಷನ್ ಮಾಡಿದ್ದೇನೆ. ಇಲ್ಲಿಗೆ ನಾನು ವಿಡಿಯೋ ಎಂಡ್ ಮಾಡ್ತೇನೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.